ಕಳೆದೆರಡು ವಾರಗಳಿಂದ ಸತತವಾಗಿ ಬೀಳುತ್ತಿರುವ ಮಳೆಯಿಂದಾಗಿ ಅನೇಕರ ಮನೆ ಮಠ, ಹೊಲಗದ್ದೆ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ಆದರೆ Karwar ಶಿರವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಗಾರಪ್ಪ ನಗರದ ನಿವಾಸಿಗರು ಕಳೆದ 20-25 ದಿನಗಳಿಂದ ಕುಡಿಯಲು ನೀರಿಲ್ಲದೆ ಹನಿ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇಸಿಗೆ ಕಾಲದಲ್ಲಿ ನೀರಿಗಾಗಿ ಪರದಾಡಿ ಟ್ಯಾಂಕರ್ ನೀರನ್ನ ಅವಲಂಬಿಸುವ ಕರ್ಮ ತಪ್ಪಿದ್ದಲ್ಲ. ಆದರೆ ಮಳೆಗಾಲದಲ್ಲೂ ನೀರಿಲ್ಲದೆ ಪರದಾಡುವ ಪರಿಸ್ಥಿತಿ ಬಂಗಾರಪ್ಪ ನಗರ ವಾಸಿಗಳದ್ದಾಗಿದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಮನೆ ಮನೆಗೂ ನಲ್ಲಿ ನೀರು ಎನ್ನುವುದು ಇಲ್ಲಿನ ನಿವಾಸಿಗರನ್ನ ಅಣುಕಿಸುವಂತದ್ದಾಗಿದ್ದು, ಇರುವ ನಲ್ಲಿಗೂ ನೀರು ಬರದೆ ತಿಂಗಳು ಕಳೆಯುತ್ತಾ ಬಂದಿದೆ. ಕೆರವಡಿಯ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ನೀರು ಸರಬರಾಜು ಸದ್ಯಕ್ಕೆ ಸ್ಥಗಿತಗೊಂಡಿರುವುದರಿಂದ ಇಲ್ಲಿನ ನಲ್ಲಿಗಳು ಒಣಗಲು ಕಾರಣವಾಗಿದೆ. ಕುಡಿಯುವ ನೀರಿಗಾಗಿ ಅಲ್ಲಲ್ಲಿ ಅಲೆದು ಕೊಡವನ್ನ ತುಂಬಿ ತರುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅನೇಕರು ಸ್ನಾನ ಮಾಡಲು, ಬಟ್ಟೆ ತೊಳೆಯಲು ಮಳೆಯ ನೀರನ್ನೇ ಬಳಸುವಂತಾಗಿದೆ. ವಾಹನ ಇದ್ದವರು ಅಲ್ಲಲ್ಲಿಂದ 2-3 ಕೊಡ ನೀರು ತುಂಬಿ ತರುತ್ತಿದ್ದು, ವಾಹನ ಇಲ್ಲದವರು, ವಯೋವೃದ್ಧರು, ಅನಾರೋಗ್ಯಕ್ಕೀಡಾದವರು ಧೋಧೋ ಎಂದು ಸುರಿಯುವ ಮಳೆಯಲ್ಲೂ ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. ನೀರಿಲ್ಲದೆ ಜನರು ನರಕ ಅನುಭವಿಸುವಂತಾಗಿದ್ದು, ಆದಷ್ಟು ಬೇಗ ಸ್ಥಳೀಯರಿಗೆ ಕುಡಿಯುವ ನೀರನ್ನ ಪೂರೈಸಲು ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯ ನಾಗೇಶ್ ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಗಂಗಾವಳಿಯಿಂದ ಚೌಡಗೇರಿ ಮೂಲಕ ಗೋಕರ್ಣ ಕುಮಟಾ ಮುಖ್ಯ ರಸ್ತೆ ಸಂಪರ್ಕಿಸುವ ಮಾರ್ಗದ ಹೆಸ್ಕಾಂ ಗ್ರಿಡ್ ಬಳಿಯ ಹೊಸ ರಸ್ತೆ ಮಣ್ಣಿನ ರಾಶಿಯಿಂದ ತುಂಬಿದ್ದು, ನಿತ್ಯ ವಾಹನ ಸವಾರರು ತೊಂದರೆ ಅನುಭವಿಸುತ್ತಿದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಬೈಕ್ ಸವಾರರು ಸ್ಕಿಡ್ಡಾಗಿ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಿಡ್ ಸಮೀಪದ ಗುಡ್ಡದ ಮಣ್ಣನ್ನ ನಿರಂತರವಾಗಿ ಸಾಗಾಟ ನಡೆಸುತ್ತಿದ್ದರಿಂದ ಈ ಅವಾಂತರ ಸೃಷ್ಟಿಯಾಗಿದ್ದು, ಜೋರು ಮಳೆ ಬಂತೆಂದ್ರೆ ಅಗೆದಿಟ್ಟ ಕೆಮ್ಮಣ್ಣು ರಸ್ತೆ ತುಂಬೆಲ್ಲ ಬಂದು ವಾಹನ ಸವಾರರು, ಪಾದಾಚಾರಿಗಳಿಗೆ ಸಂಚಾರಕ್ಕೆ ತೊಡಕು ಉಂಟಾಗ್ತಿದೆ. ಇಲ್ಲಿ ಅಕ್ರಮವಾಗಿ ಮಣ್ಣನ್ನ ಸಾಗಿಸುತ್ತಲೇ ಇದ್ದು, ಕೆಲ ತಿಂಗಳ ಹಿಂದೆ ಮಣ್ಣು ತೆಗೆಯುವ ವೇಳೆ ಗುಡ್ಡ ಕುಸಿದು ಓರ್ವರು ಸಾವಿಗೀಡಾಗಿದ್ದರು. ಇಲ್ಲಿಂದ ಹರಿದು ಬರುವ ಮಣ್ಣು ರಸ್ತೆಯಲ್ಲಿ ಜಮಾವಣೆಗೊಳ್ಳುತ್ತಿದ್ದು, ರಸ್ತೆಯಲ್ಲಿ ಹೊಂಡ ನಿರ್ಮಾಣವಾಗ್ತಿದೆ. ಇದು ಬ್ರಿಟಿಷ್ ಕಾಲದ ಕುಮಟಾ ಕೇಣಿ ರಸ್ತೆಯಾಗಿದ್ದು, ಅಂದರೆ ಆ ಕಾಲದಲ್ಲಿ ಕುಮಟಾ ಅಘನಾಶಿನಿ ನದಿ ದಾಟಿ ಇದೇ ಮಾರ್ಗದಲ್ಲಿ ಗಂಗಾವಳಿ ಮೂಲಕ ಅಂಕೋಲಾ ಕೇಣಿ ತಲುಪುವ ಮಾರ್ಗವಾಗಿತ್ತು. ಪ್ರಸ್ತುತ ಲೋಕೋಪಯೋಗಿ ಇಲಾಖೆಯು ಕಾಲಕಾಲಕ್ಕೆ ನಿರ್ವಹಣೆ ಮಾಡುತ್ತಿದೆ. ಆದರೆ ಅಂದದ ರಸ್ತೆಗೆ ಮಳೆಗಾಲದಲ್ಲಿ ಮಣ್ಣು ಕಲ್ಲುಗಳು ಹರಿದು ಬಂದು ಕೆಮ್ಮಣ್ಣು ಗುಂಡಿ ನಿರ್ಮಾಣವಾಗ್ತಿದೆ. ಈ ರಸ್ತೆಗೆ ಗಂಗಾವಳಿಯಲ್ಲಿ ಸೇತುವೆ ನಿರ್ಮಾಣವಾಗ್ತಿದ್ದು, ಎರಡು ತಾಲೂಕುಗಳನ್ನ ಬೆಸೆಯುವ ಸಂಪರ್ಕ ಕೊಂಡಿಯಾಗಿದ್ದು, ಮುಂದೆ ಇದೊಂದು ಪ್ರಮುಖ ಹೆದ್ದಾರಿಯಾಗುವ ಮಾರ್ಗವಾಗಿದೆ. ಅಗಿದಿಟ್ಟ ಮಣ್ಣು ರಸ್ತೆಯೆಲ್ಲ ಹರಡಿ ಕೆಮ್ಮಣ್ಣು ಗುಂಡಿಯಾಗಿ ರಸ್ತೆಯು ಈಗಾಗಲೇ ಹೊಂಡಮಯವಾಗಿದೆ. ಈ ಬಗ್ಗೆ ತ್ವರಿತ ಕ್ರಮ ತೆಗೆದುಕೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ದಾರಿಹೋಕರು, ವಾಹನ ಸಂಚಾರಿಗಳು ಈಗಾಗಲೇ ಬಿದ್ದು ಹಾನಿಯನ್ನ ಅನುಭವಿಸುತ್ತಿದ್ದಾರೆ. ಅಗೆಯುತ್ತಿರುವ ಗುಡ್ಡದ ಅತಿ ಸಮೀಪ ಅನೇಕ ಮನೆ ನಿರ್ಮಾಣವಾಗುತ್ತಿದ್ದು, ಮನೆ ಮಾಲೀಕರು ಜೀವ ಭಯದಿಂದ ಕಾಲ ಕಳೆಯುತ್ತಿದ್ದು, ಮಣ್ಣು ತೆಗೆಯುವ ಜಮೀನು ಮಾಲೀಕರ ತೀವ್ರ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. Karavali Munjavu digital news, Vinayak Shastri, Gokarna. ಪ್ರೀತಿ ಎಂಬ ಪದವೇ ಎಲ್ಲ ಸೃಜನಶೀಲ ಅಭಿವ್ಯಕ್ತಿಯ ಮೂಲ. ಈ ಪದದ ಪ್ರಭಾವದಲ್ಲಿಯೇ ಸಮಾಜದ ಬದಲಾವಣೆಗೆ ವಿವಿಧ ಮಾರ್ಗಗಳಲ್ಲಿ ತೊಡಗಿಸಿಕೊಂಡ ದಿವಂಗತ ಡಾಕ್ಟರ್ ವಿಠಲ್ ಭಂಡಾರಿ ನಮಗೆಲ್ಲರಿಗೂ ಮಾದರಿಯ ವ್ಯಕ್ತಿತ್ವದವರಾಗಿದ್ದರು ಎಂದು ಕರಾವಳಿ ಮುಂಜಾವಿನ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಅಭಿಪ್ರಾಯಪಟ್ಟರು. ಕಾರವಾರದ ಕನ್ನಡ ಭವನದಲ್ಲಿ ನಡೆದ ಬಡ ಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ಅಕ್ಕಿ, ಆಹಾರ ಧಾನ್ಯ ನೀಡೋದ್ರ ಮೂಲಕ ಪ್ರೀತಿಪದ ಹೆಸರಿನ ಡಾಕ್ಟರ್ ವಿಠಲ್ ಭಂಡಾರಿ ನೆನಪಿನ ಸಮಾಜ ವಿಜ್ಞಾನ ಅಧ್ಯಯನ ಕೇಂದ್ರವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯದ ಪೂರ್ವ ನಾವು ಬ್ರಿಟಿಷ್ ಗುಲಾಮಗಿರಿಯಲ್ಲಿ ಬದುಕಿದ್ರೆ, ಈಗ ಕೋವಿಡ್ ಕಾಯಿಲೆ ಕಾರಣಕ್ಕೆ ನಾವೀಗ ಮಾನಸಿಕ ಗುಲಾಮಗಿರಿಗೆ ಸಾಗಿದ್ದೇವೆ. ಪತ್ರಿಕೋದ್ಯಮ ಕುಸಿತದ ದಾರಿಯಲ್ಲಿ ಸಾಗಲು ಪರಿಸ್ಥಿತಿಗಳ ಕೊಡುಗೆಯೂ ಕಾರಣವಾಗ್ತಿದೆ ಎಂದರು. ಅಭಿವೃದ್ಧಿ ಅರ್ಥಶಾಸ್ತ್ರ ವಿಶ್ಲೇಷಕ ಡಾಕ್ಟರ್ ಚಂದ್ರ ಪೂಜಾರಿ ಮಾತನಾಡಿ, ಬಡಜನರ ಬಹುದೊಡ್ಡ ಆಸ್ತಿ ಎಂದ್ರೆ ಪ್ರೀತಿ, ಪ್ರೇಮ, ಸಹಬಾಳ್ವೆ. ಭಾರತದ 70% ಜನ ಮೂರು ಹೊತ್ತು ಊಟಕ್ಕೆ ಪರದಾಡ್ತಿದ್ದಾರೆ. ಕೋವಿಡ್ ನಂತರ 70% ಜನ ಉದ್ಯೋಗ ಕಳೆದುಕೊಂಡಿದ್ದಾರೆ. ಅದೇ ಸಂದರ್ಭದಲ್ಲಿ ಬಿಲಿಯಾಧಿಪತಿಗಳ ಸಂಖ್ಯೆ 132ರಿಂದ 140ಕ್ಕೆ ಏರಿಕೆಯಾಗಿದೆ. ಬಡಜನ ಪ್ರತಿನಿತ್ಯ ಜಾತಿ ಧರ್ಮದ ಹೆಸರಿನಲ್ಲಿ ಕಿತ್ತಾಡ್ತಿದ್ದಾರೆ. ನಮ್ಮನ್ನ ಸೇರಿಸುವ, ಒಗ್ಗೂಡಿಸುವ ವಿಚಾರಗಳು ಬೇಕು. ಆದ್ರೆ ನಮ್ಮಗಳ ನಡುವೆ ಪ್ರೀತಿಯ ಬದಲು ದ್ವೇಷವನ್ನ ತುಂಬಲಾಗ್ತಿದೆ. ನಂಬಿಕೆ ಬದಲು ಅಪನಂಬಿಕೆ ಮೂಡಿಸಲಾಗ್ತಿದೆ. ಇಂತಹ ರಾಜಕಾರಣವು ನಮ್ಮತನವನ್ನ ನಾಶ ಮಾಡ್ತಿದೆ. ಇದನ್ನ ಬದಲಾಯಿಸದಿದ್ರೆ ಭಾರತಕ್ಕೆ ಉಳಿಗಾಲವಿಲ್ಲ. ಪ್ರಸ್ತುತ ಎಲ್ಲವನ್ನ ನಿಷೇಧಿಸುವ ಸಾಂಸ್ಕೃತಿಕ ರಾಜಕಾರಣ ನಡೆಯುತ್ತಿದೆ. ಆಹಾರ, ಬಟ್ಟೆ ಹೀಗೆ ಮತಾಂತರ ನಿಷೇಧ ಕಾಯ್ದೆಯಲ್ಲಿ ಮದುವೆಯನ್ನು ಆಮಿಷಕ್ಕೆ ಸಮೀಕರಿಸಲಾಗಿದೆ. ಹಾಗೆ ನೋಡಿದ್ರೆ ಸಾಮಾಜಿಕ ಕಟ್ಟುಪಾಡಿನ ವ್ಯವಸ್ಥೆಯು ಇಲ್ಲಿ ಸಹಮಾನವರನ್ನ ಮನುಷ್ಯನನ್ನಾಗಿ ನಡೆಸಿಕೊಳ್ಳದಿದ್ದಕ್ಕೆ ಮತಾಂತರದೆಡೆಗೆ ಮುಖ ಮಾಡಿದ್ದಾರೆ ಎಂದರು.
ಬಟ್ ಇವತ್ತು ಆಚರಣೆಯಲ್ಲಿರುವ ಸಾಮಾಜಿಕ ನ್ಯಾಯ ಹೇಗಿದೆ? ಇವತ್ತು ಮೀಸಲಾತಿಗೆ ಹೋರಾಡುವವರು ಯಾರು? ದಲಿತರು ಹೋರಾಡ್ತಾ ಇದ್ದಾರೆ, ಬುಡಕಟ್ಟುಗಳು ಹೋರಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಲಿಂಗಾಯತರು ಮೀಸಲಾತಿ ಕೇಳ್ತಾ ಇದ್ದಾರೆ. ಸ್ವಾತಂತ್ರ್ಯ ಏಕೀಕರಣ ನಂತರ ಅವರದ್ದೇ ಮುಖ್ಯಮಂತ್ರಿಗಳಿದ್ದರು. ಮಹಾರಾಷ್ಟ್ರಕ್ಕೆ ಹೋದ್ರೆ ಮರಾಠರ ಮೀಸಲಾತಿ ಕೇಳ್ತಾ ಇದ್ದಾರೆ, ಪುನಃ ಅಲ್ಲಿ ಅವರದೇ ಕಾರ್ಬಾರ್ 70 ವರ್ಷಗಳು. ಗುಜರಾತಿಗೆ ಹೋದ್ರೆ ಪಟೇಲರು ಮೀಸಲಾತಿ ಕೇಳ್ತಾ ಇದ್ದಾರೆ. ಅಂದ್ರೆ ಇಷ್ಟವರೆಗೆ ದಬ್ಬಾಳಿಕೆ ಮಾಡಿದವರಿಗೆ ನ್ಯಾಯ ಕೇಳ್ತಾ ಇದ್ದಾರೆ. ಅಂದ್ರೆ ಲೋಕಕ್ಕೆ ಏನು ಅನ್ನಿಸ್ಬೇಕು ಅಂತ ಹೇಳಿದ್ರೆ, ಪಾಪ ಅವರಿಗೆ ಭಾರಿ ಅನ್ಯಾಯ ಆಗಿದೆ. ಇವರೆಲ್ಲ ಸುಮ್ಮನೆ SC STಗಳೆಲ್ಲ ನ್ಯಾಯ ಪಡೆದು ಪಡೆದು ಈಗ ಉದ್ಧಾರ ಆಗಿ ಬಿಲಿಯನರ್ಸ್ ಆಗಿದ್ದಾರೆ. ಒಂದು ಚಿತ್ರ ಬರ್ತದಲ್ಲ. ಇಡೀ ಸಾಮಾಜಿಕ ನ್ಯಾಯದ ಕಲ್ಪನೆ ಬುಡಮೇಲಾಗಿದೆ. ಸರ್ಕಾರ 10% ಸೆಂಟ್ರಲ್ ಗವರ್ಮೆಂಟ್ ವೀಕರ್ ಸೆಕ್ಷನ್ಸ್ಗೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ರಿಸರ್ವೇಶನ್ ಕೊಟ್ಟಿದೆ. ಸಾಮಾಜಿಕ ನ್ಯಾಯ ಎಕನಾಮಿಕ್ ಗ್ರೌಂಡ್ ಅಲ್ಲಿ ಅಲ್ಲವೇ ಅಲ್ಲ, ಅದು ಸಾಮಾಜಿಕ ಸೋಷಿಯಲ್, ಅದು ಇನ್ನೂ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನಕ್ಕೆ ಬಂದಿಲ್ಲ. ಏನಾಗ್ತಾ ಇದೆ? ಬಟ್ ಈ ಕೆಲವರಲ್ಲಿ ಅಧಿಕಾರ ಕ್ರೋಢೀಕರಣಗೊಂಡಿದೆ ಅಲ್ವಾ, ಇದು ಹೊಡೆದು ಬಡ್ದಲ್ಲ, ನಮ್ಮ ನಿಮ್ಮನ್ನೆಲ್ಲ ಒಪ್ಪಿಸಿಯೇ ನಡೆಯುವ ಕಾರ್ಯಕ್ರಮ. ಲಿಂಗ ಅಸಮಾನತೆ ಇರ್ಬೋದು, ಜಾತಿ ಅಸಮಾನತೆ ಇರ್ಬೋದು, ಧರ್ಮ ಅಸಮಾನತೆ ಇರುವುದು ನಾವು ಒಪ್ಪಿದ ಕಾರಣಕ್ಕೆ. ಆ ಒಪ್ಪಿಸುವ ಕೆಲಸವನ್ನು ಯಾವುದು ಮಾಡ್ತದೆ? ವಿಚಾರಗಳು ಮಾಡ್ತವೆ. ಲಿಂಗ ಅಸಮಾನತೆ ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಸಾಕಷ್ಟು ಪುರಾಣಗಳಲ್ಲಿ, ವೇದಗಳಲ್ಲಿ, ಇತಿಹಾಸಗಳಲ್ಲಿ ಪುರುಷ ಮಹಿಳೆಯರು ಪುರುಷರಿಗೆ ಸಮಾನ ಅಲ್ಲ ಅಂತ ಹೇಳುವ ಚಿತ್ರಣ ಬರ್ತಾ ಇದೆ. ನೀವು ಮಠದಲ್ಲಿ ಹೋಗಿ ಅದೇ ಹರಿಕತೆ, ಹೆಣ್ಣೆಲ್ಲಿರ್ಬೇಕು ಗಂಡೆಲ್ಲಿರ್ಬೇಕು.
ಕೇಂದ್ರೀಯ ವಿಶ್ವವಿದ್ಯಾಲಯ ಪ್ರಾಧ್ಯಾಪಕ ಕಿರಣ್ ಗಾಜನೂರು ಮಾತನಾಡಿ, ಸಮಾಜ ಮತ್ತು ಮುಂದಿನ ತಲೆಮಾರು ಎದುರಿಸುತ್ತಿರುವ ಸವಾಲುಗಳ ಕುರಿತು ಅಧ್ಯಯನ ಸಂಶೋಧನೆಗಳನ್ನು ನಡೆಸೋದು ಪ್ರೀತಿಪದದ ಉದ್ದೇಶ. ಅಸಮಾನ ವ್ಯವಸ್ಥೆಯ ವಿರುದ್ಧ ಪ್ರಶ್ನೆಗಳನ್ನ ಎತ್ತಬಾರದೆನ್ನುವ ಮನಸ್ಥಿತಿಯು ನಿರ್ಮಾಣವಾಗ್ತಿದ್ದು, ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಾಪಕರುಗಳು ಸ್ವತಂತ್ರವಾಗಿ ಕೆಲಸ ನಿರ್ವಹಿಸಲು ಸಾಧ್ಯವಾಗ್ತಿಲ್ಲ. ಇದೆಲ್ಲದಕ್ಕೆ ಉತ್ತರವೆಂಬಂತೆ ಜನ ಚಳುವಳಿಗಳು ಜನರ ಮಧ್ಯೆಯೇ ರೂಪುಗೊಳ್ಳಬೇಕೆಂದು ಅಧ್ಯಕ್ಷತೆ ವಹಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಜನತೆಯನ್ನ ಸಂವಿಧಾನದಲ್ಲಿ ಸಾಕ್ಷರನ್ನಾಗಿಸಲು ಜನರೆಡೆಗೆ ಸಂವಿಧಾನ ಓದು ಪುಸ್ತಕ ಹೊತ್ತೊಯ್ದ ವಿಠಲ್ ಭಂಡಾರಿ ಎಂದು ಹಿರಿಯ ನ್ಯಾಯಮೂರ್ತಿ ನಾಗಮೋಹನ್ ಹೇಳಿದ್ದರು. ವಿಠಲ್ ಬಹುತ್ವವನ್ನ ನಂಬಿದವ, ಅವನ ಕನಸುಗಳನ್ನ ನನಸು ಮಾಡಿ ಆತನನ್ನ ಜೀವಂತವಾಗಿರಿಸಿಕೊಳ್ಳಬೇಕಾದ ತುರ್ತು ಅನಿವಾರ್ಯತೆ ಇದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷ ರಾಮನಾಯ್ಕ್ ಸ್ವಾಗತಿಸಿದ್ರು. ಯಮುನಾ ಗಾಂವ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಗಣೇಶ್ ಬಿಷ್ಟಣ್ಣನವರ್ ನಿರ್ವಹಿಸಿದ್ರು. ಸಹಯಾನದ ಮ್ಯಾನೇಜಿಂಗ್ ಟ್ರಸ್ಟಿ ಮಾಧವಿ ಭಂಡಾರಿ, ಕಸಾಪ ಗೌರವ ಕಾರ್ಯದರ್ಶಿ ಜಾರ್ಜ್ ಫರ್ನಾಂಡಿಸ್, ಕಲ್ಲೂರು ಶಿಕ್ಷಣ ಸಂಸ್ಥೆಯ ಇಬ್ರಾಹಿಂ ಕಲ್ಲೂರ್, ಜನಶಕ್ತಿ ಮೀಡಿಯಾದ ನವೀನ್ ಕುಮಾರ್ ಹಾಸನ್ ಶುಭಕೋರಿ ಮಾತನಾಡಿದ್ರು. ಗಣೇಶ್ ರಾಠೋಡ್ ವಂದಿಸಿದ್ರು. ಹಾಲಕ್ಕಿ ಹಾಗೂ ಸಿದ್ದಿ ಬುಡಕಟ್ಟು ಶ್ರಮಜೀವಿ ಸೌಹಾರ್ದ ಸಾಂಸ್ಕೃತಿಕ ಅಭಿವ್ಯಕ್ತಿ ಹಾಡು ಹಾಡಲಾಯಿತು.
ಮೆಟ್ಟೆ ನಿಂತ ಭೂಮಿ ಚರಣ ಸ್ವಾಮಿ ಗುರುಗಳ ಪಾದ ಶರಣದು.
ಸ್ವಾಮಿ ಗುರುಗಳ ಪಾದ ಶರಣಂದೇ ಕೈಯಾಲೆ ಮುಗಿದು ತುಂಬಿ ಸಭೆಗೆ ಶರಣಂಬೋ.
ಸ್ವಾಮಿ ಗುರುಗಳ ಪಾದ ಶರಣಂದೆ ಕೈಯಾಲಯ ಮುಗಿದು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.